ಸ್ನೇಹಿತರೆ, ಬಿಗ್ ಬಾಸ್ ಪಕ್ಕ ಯಾವಾಗ ಬರುತ್ತೆ ಅನ್ನೋದನ್ನು ಖಂಡಿತವಾಗಿಯೂ ತಿಳಿಸ್ತೀನಿ. ಅಂದಾಗೆ ತುಂಬ ಜನರು ಇಲ್ಲಿವರೆಗೂ ಕೂಡ ಒಂದು ಗೊಂದಲದಲ್ಲಿದ್ದಾರೆ. ಅದೇನಪ್ಪ ಅಂತಂದರೆ, kichcha sudeep ಅವರು ಈ ಬಾರಿ ಬರೋದು ಡೌಟಾ ನಿರೂಪಕರಾಗಿ ಅನ್ನೋದು ಕೆಲವರಲ್ಲಿ ಇನ್ನೂ ಡೌಟ್ ಕಾಡ್ತಾ ಇದೆ. ಇನ್ನು ಕೆಲವರಲ್ಲಿ ಒಂದು ಪಕ್ಕ ಒಂದು ಪಿಕ್ಚರ್ ಸಿಕ್ಬಿಟ್ಟಿದೆ. ಯಾಕೆಂದರೆ ಇವಾಗ ಆಗಲೇ ನಿಮಗೆಲ್ಲರೂ ಕೂಡ ಗೊತ್ತಿದೆ, ಹೈದರಾಬಾದ್ಗೆ ಹೋಗಿ ನಮ್ಮ kichcha sudeep ಅವರು ಪ್ರೋಮೋದಲ್ಲಿ ಅಭಿನಯವನ್ನು ಮಾಡಿ ಬಂದಿದ್ದಾರೆ. ಎಸ್, Bigboss 11 ಪ್ರೋಮೋದಲ್ಲಿ ನಮ್ಮ kichcha sudeep ಅವರು ಇರ್ತಕ್ಕಂಥ ಒಂದೆರಡು ಫೋಟೋಗಳು ಈಗಾಗಲೇ ಎಲ್ಲ ಕಡೆ ಹರಿದಾಡ್ತಾ ಇರೋದ್ರಿಂದ ಎಸ್, ಅಭಿಮಾನಿಗಳಿಗೆ, ಬಿಗ್ ಬಾಸ್ ಅಭಿಮಾನಿಗಳಿಗೆ ಒಂದು ರೀತಿಯ ನೆಮ್ಮದಿ ಸಿಕ್ಕಿದೆ. ಅದೇನಪ್ಪ ಅಂತಂದರೆ, ಈ ಬಾರಿಯೂ ಕೂಡ kichcha sudeep ಅವರೇ ಇರ್ತಾರೆ. ಎಸ್, ಇನ್ನು ಕೆಲವರು ಊಹಾಪೋಹಗಳಿದ್ದು ರಮೇಶ್ ಅರವಿಂದ್ ಅವ್ರು ನಡೆಸ್ಕೊಡ್ತಾರೆ, ಇನ್ನೊಂದು ಕಡೆ ರಿಷಬ್ ಶೆಟ್ಟಿ ಅವ್ರು ನಡೆಸ್ಕೊಡ್ತಾರೆ. ಈ ರೀತಿಯಾದ ಊಹಾಪೋಹಗಳಿಗೆ ಈಗ ಸದ್ಯಕ್ಕೆ ತೆರೆ ಎಳೆದಿದ್ದಾರೆ ಅಂತ ಹೇಳ್ಬೋದು. ಒಂದಾಗೆ ಈ ಬಾರಿಯ ಬಿಗ್ ಬಾಸ್ ನಿಜವಾಗ್ಲೂ ಭಾಳ ಭಾಳ ಡಿಫ್ರೆಂಟ್ ಆಗಿರುತ್ತೆ. ಯಾವ ಯಾವ ಅಭ್ಯರ್ಥಿಗಳು ಬರ್ತಾರೆ ಒಳಗಡೆಗೆ ಅನ್ನೋದು ಕೂಡ ನಾವು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಯಿಂದಲೇ ಕಾಯ್ತಾ ಇದ್ದೀವಿ. ಆದರೆ ಈ ಬಾರಿ ಸೆಪ್ಟೆಂಬರಲ್ಲಿ promo, Bigboss promo 11 promo release ಆಗ್ತಾ ಇದೆ. ಆದರೆ ಎಸ್, ಅಕ್ಟೋಬರ್ ಮೂರನೇ ವಾರದಲ್ಲಿ, ಆಲ್ಮೋಸ್ಟ್ ಮೂರನೇ ವಾರದಲ್ಲಿ, ಎರಡನೇ ವಾರ ಮುಗಿಸಿ ಮೂರನೇ ವಾರದಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ ಅಂತ ಸದ್ಯಕ್ಕೆ ಸುದ್ದಿ ಬಂದಿದೆ. ಎಸ್, ಮುಂದೆ ಏನೇನಾಗುತ್ತೆ ಪಿನ್ ಟು ಪಿನ್ ನಾನು ತಿಳಿಸ್ತಾ ಹೊರಡ್ತೇನೆ. ನಿಮಗೆಲ್ರಿಗೂ ಏನು ಅನ್ನಿಸ್ತಾ ಇದೆ, ಯಾವ ಯಾವ ಕಂಟೆಸ್ಟೆಂಟ್ಸ್ಗಳು ಒಳಗಡೆ ಬರ್ಬೋದು, ಹಾಗೆ ಬಿಗ್ ಬಾಸ್ ಈ ಬಾರಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ನಿಮ್ಗನ್ನಿಸ್ತಾ ಇದೆ, ಕಮೆಂಟ್ ಮಾಡಿ.